Bro, I P L twenty twenty six trade ಬಗ್ಗೆ ಕ್ರೇಜಿಯೆಸ್ಟ್ ಅಪ್ಡೇಟ್. kl rahulಗೆ just K K R team ಅಷ್ಟೇ ಟ್ರೇಡ್ ಮಾಡ್ತಾ ಇಲ್ಲ, ಬರೋಬ್ಬರಿ ಮೂರು I P L team ದವರು kl rahulಗೆ trade ಮಾಡೋಕೆ ರೆಡಿ ಇದ್ದಾರೆ. This is not a just small update ಅಷ್ಟಲ್ಲ, this is a craziest update. So ಹಾಗಾದ್ರೆ kl rahulಗೆ ಯಾವೆಲ್ಲ ಟೀಮ್ ಟ್ರೇಡ್ ಮಾಡೋಕೆ ರೆಡಿ ಇದ್ದಾರೆ, ಇದ್ರ ಬಗ್ಗೆ ಪಿನ್ ಟು ಪಿನ್ ಅಪ್ಡೇಟ್ ನಿಮ್ಮ ಮುಂದೆ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L twenty twenty six ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. Two days back Times of India report ಮಾಡಿತು, K K R team K L rahulಗೆ trade ಮಾಡೋಕೆ ನೋಡ್ತಾ ಇದ್ದಾರೆ ಅಂತೇಳಿ. ಸೊ ಆಬ್ವಿಯಸ್ಲಿ ಯಾಕೆಂದ್ರೆ ಕೆ ಕೆ ಆರ್ ಗೆ ಕೆ ಕೆ ಆರ್ ಟೀಮ್ಗೆ ಬೇಕು ಒಂದು ಇಂಡಿಯನ್ ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇತ್ತು. ಆ ಒಂದು ರೀಸನ್ ಮೇಲೆ ಪಾಸ್ಟ್ ಅಲ್ಲಿ ಅಪ್ಡೇಟ್ಸ್ ಬಂದಿತ್ತು, ಕೆ ಕೆ ಆರ್ ಟೀಮು ಸಂಜು ಸ್ಯಾಮ್ಸನ್ ಮತ್ತು ಇಶಾನ್ ಕಿಶನ್ಗೆ ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ಆ ಒಂದು ಟ್ರೇಡ್ ಸಕ್ಸಸ್ ಆಗಿಲ್ಲ. ಈಗ K K R team all set K L rahulಗೆ approach ಮಾಡಿದ್ದಾರೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿತು. ಆದ್ರೆ ಬೈ ಬ್ಯಾಡ್ ಲಕ್ ಲೇಟೆಸ್ಟ್ ಆಗಿ ಟೈಮ್ಸ್ ಆಫ್ ಇಂಡಿಯಾ ಮತ್ತೊಂದು ರಿಪೋರ್ಟ್ ಮಾಡಿದೆ ನಿನ್ನೆ. ಏನಪ್ಪಾ ಅಂದ್ರೆ ಡ್ಯೂ ಟು ಡೆಲ್ಲಿ ಕ್ಯಾಪಿಟಲ್ಸ್ ಡಿಮಾಂಡ್ಗೆ ಕೆ ಕೆ ಆರ್ ಟೀಮು ತಲೆ ಬಾಗಿದೆ. ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಕೆಲವೊಂದು ಪ್ಲೇಯರ್ಸ್ ಗೆ ಡಿಮಾಂಡ್ ಮಾಡಿದ್ರು ಕೆ ಕೆ ಆರ್ ಟೀಮ್ಗೆ ಇನ್ ರಿಟರ್ನ್, ಅಂದ್ರೆ kl rahulಗೆ ನಾವು ಕೊಡ್ತೀವಿ, ಆದ್ರೆ ನಮಗೆ ಕೆ ಕೆ ಆರ್ ಟೀಮ್ ಇಂದ ಕೆಲವೊಂದು ಪ್ಲೇಯರ್ಸ್ ನಮಗೆ ಬೇಕು ಅಂತೇಳಿ ಡೆಲ್ಲಿ ಕ್ಯಾಪಿಟಲ್ಸ್ ಡಿಮ್ಯಾಂಡ್ ಮಾಡಿದ್ರು. ಆದ್ರೆ ಕೆ ಕೆ ಆರ್ ನಲ್ಲಿ ಆ ಪ್ಲೇಯರ್ಸ್ ರಿಟರ್ನ್ ಮಾಡೋಕೆ ಅವೈಲೇಬಲ್ ಇಲ್ಲ ಅಂತೇಳಿ ಇಲ್ಲಿ K K R team silent ಆಗಿದೆ. ಅಂದ್ರೆ ಈ ಒಂದು ಟ್ರೇಡ್ ಡೀಲು, ಅಂದ್ರೆ K K R team K L rahulಗೆ trade ಮಾಡುವಂತಹ ಆ ಒಂದು ಡೀಲು ಕ್ಯಾನ್ಸಲ್ ಆಗಿದೆ as per Times of India report ನ ಪ್ರಕಾರ. But still trade window close ಆಗೋಕೆ still so much of time left, ಇನ್ನು ಸಾಕಷ್ಟು ಟೈಮ್ ಇದೆ. ಆದ್ರೆ ಸದ್ಯ ಆಸ್ ಪರ್ ರಿಪೋರ್ಟ್ ನ ಪ್ರಕಾರ ಕೆ ಕೆ ಆರ್ ಈ ಒಂದು ಟ್ರೇಡ್ ಡೀಲು ಕ್ಯಾನ್ಸಲ್ ಆಗಿದೆ. ಸದ್ಯ ನಾವು ಕೆ ಕೆ ಆರ್ ನ ಒಂದು ಸೈಡ್ ಇಡೋಣ. ಈಗ ಹಾಗಾದ್ರೆ kl rahulಗೆ ಟ್ರೇಡ್ ಮಾಡೋಕೆ ಇನ್ನು ಉಳಿದಿರುವಂತಹ ಎರಡು ಟೀಮು ಯಾವ ಯಾವು? ಇಲ್ಲಿ ಕೆ ಕೆ ಆರ್ ಗೆ ಅಷ್ಟೇ ಇಂಡಿಯನ್ ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇಲ್ಲ. ಇಲ್ಲಿ ಇನ್ನೊಂದು ಟೀಮ್ ಇದೆ, ಯಾವಪ್ಪ ಅಂದ್ರೆ ಚೆನ್ನೈ ಸೂಪರ್ ಕಿಂಗ್ ತಂಡ. ಸಿ ಎಸ್ ಕೆ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಪಾಸ್ಟ್ ಅಲ್ಲಿ ಸಿ ಎಸ್ ಕೆ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡ್ತಾ ಇದ್ರು. ಬಟ್ ಈ ಒಂದು ಟ್ರೇಡ್ ನಲ್ಲಿ ಇಂಟರ್ಫಿಯರ್ ಆಗಿದ್ರು ಅದು K K R team. Trade ಮಾಡಬೇಕಾದ್ರೆ ಇಲ್ಲಿ ಕೆ ಕೆ ಆರ್ ಟೀಮ್ ಸಹ ಇನ್ವಾಲ್ವ್ ಆಗಿದ್ರು. ಆ ಒಂದು ಫನ್ನಿ ಮೂಮೆಂಟ್ ಈಗ ಮತ್ತೆ ರಿಟರ್ನ್ ಆಗಿದೆ. ಇಲ್ಲಿ kl rahulಗೆ ಟ್ರೇಡ್ ಮಾಡಬೇಕಾದ್ರೆ ಮತ್ತೆ again C S K team ಈ ಒಂದು ಟ್ರೇಡ್ ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಈಗ ಸಿ ಎಸ್ ಕೆ ಅಫಿಷಿಯಲ್ಸ್ ಫೀಲ್ ಆಗ್ತಾ ಇದ್ದಾರೆ, ಎಂ ಎಸ್ ಧೋನಿ ಅವರಿಗೆ ಒಂದು ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಅದು kl rahul ಅಂತೇಳಿ ಫೀಲ್ ಆಗ್ತಾ ಇದ್ದಾರೆ. ಸೊ ಆ ಒಂದು ರೀಸನ್ ಮೇಲೆ ಈಗ ಸಿ ಎಸ್ ಕೆ ಟೀಮ್ ಸಹ ಆ ಒಂದು ಟ್ರೇಡ್ ನಲ್ಲಿ ಲೈನ್ ನಲ್ಲಿ ಇದ್ದಾರೆ. ಆದ್ರೆ ನನ್ನ ವ್ಯೂನ ಮೇಲೆ ಇಲ್ಲಿ C S K team almost trade deal done ಆಗಿದೆ. ಸಂಜು ಸ್ಯಾಮ್ಸನ್ ಆಲ್ ಸೆಟ್ ಸಿ ಎಸ್ ಕೆ ಪರ ಆಡೋದು confirm. But D N A, ಇದು ನನ್ನ ಹೇಳ್ತಿಲ್ಲ, D N A India report ಮಾಡಿದೆ. ಇದು ಸೋರ್ಸ್ ನ ಪ್ರಕಾರ, ಡಿ ಎನ್ ಎ ಸೋರ್ಸ್ ನ ಪ್ರಕಾರ kl rahul almost ಮೂರು I P L team ದವರು trade ಮಾಡೋಕೆ ರೆಡಿ ಇದ್ದಾರೆ. ಇಲ್ಲಿ ಫಸ್ಟ್ ಕೆ ಕೆ ಆರ್ ಮತ್ತು ಸಿ ಎಸ್ ಕೆ, ಇನ್ನೊಂದು ಟೀಮ್ ಯಾವ್ದಪ್ಪ ಅಂದ್ರೆ ಅದು ಆರ್ ಆರ್. ಈ ಮೂರು ಟೀಮ್ ಅಲ್ಲಿ kl rahul ಯಾವ ಟೀಮ್ಗೆ ಟ್ರೇಡ್ ಆಗಬಹುದು ಅಂತ ಈ ಒಂದು ಕ್ವಶನ್ಗೆ ಕೆ ಕೆ ಆರ್ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಡಿ ಸಿ ಡಿಮಾಂಡ್ಸ್ಗೆ ಕೆ ಕೆ ಆರ್ ಟೀಮ್ ಒಪ್ತಾ ಇಲ್ಲ ಅಂದ್ರೆ ಕೆ ಕೆ ಆರ್ ಟೀಮು ಈ ಒಂದು ಟ್ರೇಡ್ ಇಂದ ಔಟ್ ಆದಂಗೆ. ನೆಕ್ಸ್ಟ್ ನಾವು ಸಿ ಎಸ್ ಕೆ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಪಾಸ್ಟ್ ಅಲ್ಲಿ kl rahul mega auction ಮುಂಚೆ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು, ನನ್ಗೆ ಸಿ ಎಸ್ ಕೆ ಅಂತಹ ಆ ಒಂದು ಟೀಮ್ ಅಲ್ಲಿ ಆಡೋಕೆ ಇಷ್ಟ ಇದೆ, ಡ್ರೆಸ್ಸಿಂಗ್ ರೂಮು ಅಟ್ಮಾಸ್ಫಿಯರ್ ಬ್ಯಾಲೆನ್ಸ್ ಆಗಿರ್ಬೇಕು, ಟೀಮು ವಿನ್ ಆಗ್ಲಿ ಲಾಸ್ ಆಗ್ಲಿ ಮ್ಯಾಟರ್ ಆಗಲ್ಲ, ಬಟ್ ಡ್ರೆಸ್ಸಿಂಗ್ ರೂಮ್ ಮಾತ್ರ ಬ್ಯಾಲೆನ್ಸಿಂಗ್ ಆಗಿರ್ಬೇಕು, ಅದು ಸಿ ಎಸ್ ಕೆ ಟೀಮ್ ಅಲ್ಲಿ ಇದೆ ಅಂತೇಳಿ ಸಿ ಎಸ್ ಕೆ ಟೀಮ್ ಬಗ್ಗೆ ಒಂದು ಇಂಟ್ರೆಸ್ಟ್ ನ ತೋರಿಸಿದ್ರು. ಮತ್ತು ಮೆಗಾ ಆಕ್ಷನ್ ಅಲ್ಲಿ ಇಲ್ಲಿ C S K team almost kl rahul ಗೆ ಪಿಕ್ ಮಾಡಿದ್ರು. ಅಲ್ಲಿ finally D C team kl rahul ಗೆ ಪಿಕ್ ಮಾಡಿದ್ರು. ಈಗ ಟ್ರೇಡ್ ಬಗ್ಗೆ ಹೇಳ್ಬೇಕಾದ್ರೆ ಡೆಫಿನೆಟ್ ಆಗಿ ಇಲ್ಲಿ ಡಿ ಸಿ ಮ್ಯಾನೇಜ್ಮೆಂಟ್ ಮಾತ್ರ ಒಂದು ಹೈ ಡಿಮ್ಯಾಂಡ್ಸ್ ನ ಇಡ್ತಾರೆ. ಆದ್ರೆ ಆ ಒಂದು ಡಿಮ್ಯಾಂಡ್ಸ್ ಗೆ C S K team agree ಮಾಡ್ತಾರ, ಅದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲಿ. ನೆಕ್ಸ್ಟ್ ಆರ್ ಆರ್ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಸಂಜು ಸ್ಯಾಮ್ಸನ್ ಸಿ ಎಸ್ ಕೆ ಪರ ಆಡಿದ್ರೆ ಡೆಫಿನೆಟ್ ಆಗಿ ಆ ಒಂದು ಸ್ಲಾಟ್ ಅಲ್ಲಿ kl rahul ಅಂತ ಪ್ಲೇಯರ್ ಬೇಕಾಗುತ್ತೆ. ಅಗೇನ್ ಸೇಮ್ ಕ್ವಶನ್, ಅಲ್ಲಿ ಡಿ ಸಿ ಅವರು ಡೆಫಿನೆಟ್ ಆಗಿ ಬಿಗ್ ಡಿಮಾಂಡ್ ಮಾಡ್ತಾರೆ. ಆ ಡಿಮಾಂಡ್ ಗೆ ಆರ್ ಆರ್ ಮ್ಯಾನೇಜ್ಮೆಂಟ್ ಅಗ್ರಿ ಮಾಡಿದ್ರೆ ಡೆಫಿನೆಟ್ ಆಗಿ kl rahul R R ಪರ ಆಡ್ತಾರೆ. ಇದು ಸದ್ಯ ಇರುವಂತಹ kl rahul ಅವರ ಬಗ್ಗೆ ಇರುವಂತಹ ಅಪ್ಡೇಟ್. kl rahul trade ಗೆ ತುಂಬಾನೇ ಕಾಂಪಿಟೇಷನ್ ಇದೆ. C S K, K K R, R R ಅಥವಾ ಡಿ ಸಿ ಅಂತೇಳಿ ನಮಗೆ ಸೆಪ್ಟೆಂಬರ್ ಮಂತ್ ಅಲ್ಲಿ ಗೊತ್ತಾಗುತ್ತೆ. ಫೈನಲ್ ರಿಪೋರ್ಟ್ ಸೆಪ್ಟೆಂಬರ್ ಮಂತ್ ಅಲ್ಲಿ ಸಿಗುತ್ತೆ. ಸೊ ಸಿಂಪಲ್ ಆನ್ಸರ್ ಏನಪ್ಪಾ ಅಂದ್ರೆ ಡಿ ಸಿ ಡಿಮಾಂಡ್ಸ್ ಗೆ ಒಪ್ರಿ, kl rahul ನ ತಗೊಳ್ಳಿ ಅಷ್ಟೇ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ, kl rahul ಯಾವ ಟೀಮ್ಗೆ ಟ್ರೇಡ್ ಆಗ್ತಾರೆ? ಸಿ ಎಸ್ ಕೆ ನ, ಕೆ ಕೆ ಆರ್ ಅಥವಾ ಆರ್ ಆರ್ ಅಥವಾ kl rahul ಎಲ್ಲಿಗೆ ಹೋಗಲ್ಲ, ಡಿ ಸಿ ಪರನೇ ಆಡ್ತಾರ? ಸೊ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಕೂಡ ಅಪ್ಡೇಟ್. ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡೇ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.